ಶರಣಂ ಶರಣಂ ದೇವಿ ಕೃಪಾಕರಿ, ಪಾಲಿಸು ನವರತ ದೇವಿ ವರಗೌರಿ, ಪಾಲಿಸು ನವರತ ದೇವಿ ವರಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ನವರತ ದೇವಿ ವರಗೌರಿ, ಪಾಲಿಸು ನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಲಿ ನೀ ಬೆಳಕಾಗಿ ಬಾರಮ್ಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಲಿ ನೀ ಬೆಳಕಾಗಿ ಬಾರಮ್ಮ. ಪಾಲಿಸು ಏನವರತ ದೇವಿಯವರ ಗೌರಿ, ಪಾಲಿಸು ಏನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನನ್ನಯ ಬಾಳಲಿ ನೀ ಬೆಳಕನು ನೀಡಮ್ಮ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ನನ್ನಯ ಬಾಳಲ್ಲಿ ನೀ ಬೆಳಕನು ನೀಡಮ್ಮ. ಪಾಲಿಸು ಎನವರತ ದೇವಿಯವರ ಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಎನವರತ ದೇವಿಯವರ ಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ, ಪಾಲಿಸು ಎನವರತ ದೇವಿಯವರ ಗೌರಿ. ತಂದೆ ಸಂಗಮೇಶ, ನಿನ್ನ ನಾನು ಏನೆಂದು ಹೊಗಳಲಿ ತಂದೆ? ದುಷ್ಟರು ಸಂಹರಿಸಿ ಪುಂಡರು ಗಂಡೆಡಿಸಿಕೊಂಡೆ ತಂದೆ. ರಾಮ ಲಕ್ಷ್ಮಣ ನಿಂತಿರುವ ನನ್ನ ಮೈದನ ಬಾಳಲಿ ಯಾವತ್ತು ಬಿರುಗಾಳಿ ಎಬ್ಬಿಸಿಬೇಡ ತಂದೆ. ಅದು ಅಲ್ಲದೆ ಆ ದುಷ್ಟ ಸಾಹುಕಾರ ನಮ್ಮ ಮೇಲೆ ಹಾಗೆ ಸಾಸ್ತಾ ಇದ್ದೇನೆ. ಅವನಿಗೊಂದು ಒಳ್ಳೆ ಗತಿ ಕಾಣಿಸುತ್ತದೆ. ನಮ್ಮನ್ನು ಕಾಪಾಡು. ಈ ಸಮಾಜದಲ್ಲಿ ಮುಂದೆ ಬರುವಂತೆ ಮಾಡು ತಂದೆ, ಮುಂದೆ ಬರುವಂತೆ ಮಾಡು.
ಏಮಾ, ಏಮಾ, ಇನ್ನು ದೇವರ ಪೂಜೆ ಮುಗಿದಿಲ್ಲವೇ?
ಬನ್ನಿ ಸ್ವಾಮಿ, ಪೂಜೆ ಮುಗೀತು. ಈಗ ಬಂದ್ರಾ?
ಹಾ. ಏಮಾ, ಇಂದು ಸೋಮವಾರ. ನಮ್ಮ ಎತ್ತುಗಳಾದ ರಾಮ ಮತ್ತು ಲಕ್ಷ್ಮಣರಿಗೆ ಹಾಗೆ ಪೂಜೆ ಮಾಡಿಬಿಡು. ಮೈ ತೊಳೆದುಕೊಂಡು ಬಂದಿದ್ದೇನೆ.
ಆಯ್ತು ಸ್ವಾಮಿ.
ಏಮಾ, ನಾನು ಎತ್ತುಗಳನ್ನು ಹೊರಗೆ ಕಟ್ಟಿ ಅವುಗಳಿಗೆ ಮೇವು ಹಾಕಿ ಬರ್ತೇನೆ.
ಆಯ್ತು ಸ್ವಾಮಿ, ಹೋಗಿ ಬನ್ನಿ. ತಂದೆ ಸಂಗಮೇಶ, ರಾಮ ಲಕ್ಷ್ಮಣ್ ತಿರುವ ನಮ್ಮ ಎತ್ತುಗಳನ್ನು ಯಾವತ್ತೇ ಕಾಲಕ್ಕೆ ಈ ಸಮಾಜದಲ್ಲಿ ಮುಂದುವಂತೆ ಮಾಡು ತಂದೆ, ಮಾಡು.
ಏಮಾ, ಆ ದುರ್ಗಾದೇವಿ ಸನ್ನಿಧಿಯಲ್ಲಿ ಅಂತೂ ಏನೋ ಬೇಡ್ಕೊಳ್ತಿದ್ದ ಕಾಣುತ್ತಿದ್ದಿಲ್ಲ.
ಸ್ವಾಮಿ, ನೋಡಿ, ಈ ನಮ್ಮ ಬಡತನ ತಾಪವನ್ನು ಬೆನ್ನಿಗೆ ಕಟ್ಟಿಕೊಂಡು ಎಷ್ಟೊಂದು ಕಷ್ಟಪಡುತ್ತಿದ್ದೀರಿ ನೀವು.
ಬಡತನ, ಬಡವರು ಬಡವರಾಗಿರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಮೆರೆಯುವ ಮಾನ ಕಾಲವಿದು. ಅಂಥದರಲ್ಲಿ ಬಡತನದ ಬಗ್ಗೆ ಬಹು ದೂರವಾಗಿ ನಮ್ಮಂತ ಬಡವರು ಈ ಸಮಾಜದಲ್ಲಿ ಯಾವಾಗ ಮುಂದೆ ಬರಬೇಕಮ್ಮ, ಯಾವಾಗ ಮುಂದೆ ಬರಬೇಕು?
ಸ್ವಾಮಿ, ಈ ನಮ್ಮ ಭಕ್ತಿ ಭಾವನೆಗೆ ಮೆಚ್ಚಿ ಇಂದಿಲ್ಲ ನಾಳೆ ಆ ಸಂಗಮೇಶ ನಮ್ಮನ್ನು ಈ ಸಮಾಜದಲ್ಲಿ ಮುಂದೆ ತರುವಂತೆ ಮಾಡಿ ಮಾಡುತ್ತಾನೆ. ಆ ನಂಬಿಕೆ ನನಗಿದೆ ಸ್ವಾಮಿ, ಆ ನಂಬಿಕೆ ನನಗಿದೆ.
ನಂಬಿಕೆ ನಿನ್ನಲ್ಲಿ ನಂಬಿಕೆ ಅಮ್ಮ, ನಂಬಿಕೆ ಅಮ್ಮ ಮೂರಕ್ಷರ, ಹಣ ಎಂಬ ಎರಡಕ್ಷರ. ಆ ಮನೋ ದೇವರನ ಮಹಾನುಭಾವ ಮಾರಿ ಹೋಗಿರುವಾಗ ನಿನ್ನಲ್ಲಿ ನಂಬಿಕೆ ಅಮ್ಮ, ನಿನ್ನಲ್ಲಿ ನಂಬಿಕೆ.
ಸ್ವಾಮಿ, ನಂಬಿ ಕೆಟ್ಟವರಿಲ್ಲ ಎನ್ನುವ ಮಾತು, ಕನಕದಾಸರ ಮಾತು ನೀವು ಕೇಳಿಲ್ಲವೇ ಸ್ವಾಮಿ? ಈ ಸಮಾಜದಲ್ಲಿ ನಂಬಿಕೆ ಅನ್ನೋದು ಬಹಳ ಮುಖ್ಯ ಸ್ವಾಮಿ, ಬಹಳ ಮುಖ್ಯ.
ನೋಡು ಯಮ್ಮ, ಅತಿಯಾಗಿ ದೇವರ ನಂಬಿ ಪೂಜೆ ಪುನಸ್ಕಾರ ಎಂದು ಹೇಳಿ ಸಮಯ ಹಾಳು ಮಾಡಬೇಡ ಅಮ್ಮ, ಸಮಯ ಹಾಳು ಮಾಡಬೇಡ ನಿನಗೆ.
ಸ್ವಾಮಿ, ಏನಾಯ್ತೆಂದು ಹೇಳಿ, ಏನಾಯ್ತೆಂದು ಬಿಡಿಸಿ ಹೇಳಿದ್ರೆ ನಮಗೂ ತಾನೇ ಗೊತ್ತಾಗೋದು.
ಹೇಳುತ್ತೇನೆ ಅಮ್ಮ, ಹೇಳುತ್ತೇನೆ. 20 ವರ್ಷಗಳ ಹಿಂದೆ ಶ್ರೀ ದುರ್ಗಾ ಶ್ರೀ ಗ್ರಾಮದಲ್ಲಿ ದುರ್ಗಾದೇವಿ ಜಾತ್ರೆಯಲ್ಲಿ ಅದೇ ಸಂದರ್ಭದಲ್ಲಿ ಸಾಮೂಹಿಕ ವಿವಾಹಗಳಿದ್ದವು. ಈ ಹಣ ತನಗೆ ತಂದೆ ತಾಯಿ ಸ್ಥಾನ ಕೊಟ್ಟು ಸಾಕಿ ಸೊಲಿಯಿದ ಆ ನನ್ನ ದಣಿಗಳಾದ ರಾಮಚಂದ್ರ ಮತ್ತು ಸೀತಾ ಮಾತೆರನ್ನು ಆ ನರನಾಗ ಮತ್ತು ವಿಷಕಂಠ ಸೇರಿ ಕೊಲೆ ಮಾಡಿಬಿಟ್ಟರೆ ಮಾ, ಕೊಲೆ ಮಾಡಿಬಿಟ್ಟರು.
ಸ್ವಾಮಿ, ಇದೇನು ಹೇಳ್ತಿದ್ರಿ ನೀವು?
ಹೌದು ಹೌದೇ ಅಮ್ಮ, ನಾನು ಹೇಳ್ತಿರೋದು ನಿಜ. ಇದೇ ಸೋಮವಾರ ನಡೆದು ಹೋಯಿತು ಆ ದುರಂತ.
ಸ್ವಾಮಿ, ಈ ನಿಮ್ಮ ಹೃದಯದಲ್ಲಿ ಬೆಸ್ಟ್ ಆದಂತ ನೋವು ಇಟ್ಟುಕೊಂಡು ಎಷ್ಟೊಂದು ಕಷ್ಟಪಡುತ್ತಿದ್ರಿ ನೀವು.
ಮತ್ತೇನು ಮಾಡದೆಯಮ್ಮ, ಪಾಲಿಗೆ ಬಂದಿದ್ದು ಪಂಚಾಮೃತ ಒಂದು ಅರಿತು ಈ ಭೂಮಿಯ ಮೇಲೆ ಬದುಕಿರುವ ಒಂದು ಮನುಷ್ಯನ ಒಂದು ಸ್ವಾರ್ಥಕ ಹುಟ್ಟಿ ಬಂದಿದ್ದಕ್ಕೊಂದು.
ಸ್ವಾಮಿ, ಈ ವಿಷಯ ನನ್ನ ಮೈದನಿಗೆ ಗೊತ್ತೇ?
ಇಲ್ಲ ಯಮ್ಮ, ಇಲ್ಲ. ಅವನು 5 ವರ್ಷ ಅಷ್ಟೇ ಇದ್ದ ತುಂಬಿದ್ದವನಿಗೆ ಈ ವಿಷಯ ತಿಳಿಸಿದ್ರೆ ಅದೇ ಚಿಂತೆಯಲ್ಲಿ ಕೊರಗು ನಂದು. ಈ ವಿಷಯ ನನ್ನಲ್ಲಿ ಬಚ್ಚಿಟ್ಟಿದ್ದೇನೆ.
ಸ್ವಾಮಿ, ಈ ವಿಷಯವನ್ನು ಬೇಗನೆ ನಿಮ್ಮ ತಮ್ಮರ ಮುಂದೆ ಹೇಳಿಬಿಡಿ ಸ್ವಾಮಿ, ಹೇಳಿಬಿಡಿ.
ಇವಾಗ ಹೇಳೋದು ಬೇಡಮ್ಮ, ಮುಂದೆ ಬಾಳೆ ಬದುಕಬೇಕಾದ ನವನು ಮುಂದೆ ಕಾಲ ಬಂದಾಗ ನಾನು ಎಲ್ಲವನ್ನು ತಿಳಿಸಿ ಹೇಳುತ್ತೇನೆ. ಅಲ್ಲಿವರೆಗೂ ನಮ್ಮಲ್ಲಿರಲಿ ವಿಷಯ.
ಆಗಲಿ ಸ್ವಾಮಿ. ನೋಡಿ ಸ್ವಾಮಿ, ರಾಜೇಂದ್ರ ಬರುವ ಸಮಯ ಆಯ್ತು. ನನಗೆ ಒಳಗಡೆ ಕೆಲಸ ಇದೆ, ನಾನೇನು
ನಿಲ್ಲೆ ನನ್ನ ನಲ್ಲೆ, ಇದೇ ಸುಂದರವಾದ ಸಮಯದಲ್ಲಿ ನಿನ್ನ ಸಿರಿಕಂಠದಿಂದ ಒಂದು ಇಪ್ಪಾದ ಹೊರ ಸೋಸಿ ಬರಲಿ.
ಆಯ್ತು ಸ್ವಾಮಿ, ನೀವು ಕೇಳಿದ್ರೆ ಇಲ್ಲ ಎನ್ನುತ್ತೇನೇನು? ಖಂಡಿತ ಹಾಡು ಹಾಡುತ್ತೇನೆ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ಈ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ, ನನ್ನ ಒಡತಿ, ಓ ಗೆಳತಿ, ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀನು, ನೀನು.
I love, love you.
ಸಿಹಿ ಮುತ್ತಿನ ಕಾಣಿಕೆ, ಈ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ಈ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ಈ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ಈ ಬಾರೆ ನನ್ನ ಸನಿಹಕ್ಕೆ.
ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ನೀನಂದ್ರೆ ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಆ ಬಾನು ಈ ಭೂಮಿ ನೋಡಲ್ಲಿ ಒಂದಾಗಿದೆ. ನಮ್ಮಂತೆ ಇವು ಎರಡು ಒಂದಾಗಿ ಇರಬೇಕಿದೆ. ಪ್ರೀತಿ ಸೇರಿದೆ, ಬಾಳು ಹಿತವಾಗಿದೆ. ಇಹಲೋಕದ ಸುಖ ನಮಗಾಗಿದೆ. ತಲುಪಾಗಿದೆ, ಮನ ಹಾಡಿದೆ, ಎಲೆ ಕೋಗಿಲೆ, ಇದು ಹಾಡಿದೆ. ನಗುವ, ನಲಿವ, ಜಗವ ಮರೆತು ನಲಿವ, ಮುಗಿಲ ಮಲ್ಲಿಗೆಯೋ, ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ, ಗಗನದ ತಾರೆಯೋ, ನಿನ್ನ ಪ್ರೇಮ, ನಿನ್ನ ಪ್ರೇಮ, ಕನಸಿನ ಸಿರಿಯೋ, ಕನಸಿನ ಸಿರಿಯೋ.
ಅಣ್ಣ, ಅತ್ತಿಗೆ ಆಶೀರ್ವಾದಿಸಿ.
ಬಾ ಸೋದರ, ಹೀಗೆ ಬಂದನಪ್ಪ.
ಹೌದು ಅಣ್ಣ, ಈಗ ತಾನೇ ಬಂದೆ.
ಬಾ ಮೈದ, ಈಗ ಬಂದೇನು? ಮೊದಲು ಆ ದೇವರ ಆಶೀರ್ವಾದ ಪಡೆದುಕೋಪ್ಪ.
ಅಣ್ಣ, ಅತ್ತಿಗೆ, ಆ ದೇವರ ಆಶೀರ್ವಾದದೊಂದಿಗೆ ನಿಮ್ಮ ಆಶೀರ್ವಾದ ಮುಖ್ಯ ಅಣ್ಣ, ಮುಖ್ಯ.
ತಮ್ಮ ರಾಜೇಂದ್ರ, ನಮ್ಮ ಆಶೀರ್ವಾದ ಸದಾ ಇದ್ದೇ ಇರ್ತದೆ. ಮೊದಲು ದುರ್ಗಾದೇವಿ ಅನುಗ್ರಹ ಪಡೆದುಕೊಳ್ಳಪ್ಪ.
ಸರಿ ಅಣ್ಣ. ಅಣ್ಣ, ಆಶೀರ್ವಾದಿಸಿ.
ಎದ್ದೇಳು ಸೋದರ, ಎದ್ದೇಳು. ಈ ಕರುನಾಡಿನಲ್ಲಿ ಕಲಿಯುಗದ ಕಲಿ ಕೇಸರಾಗಲು ಈ ನನ್ನ ಅಣ್ಣನ ಬಲವಾದ ಆಶೀರ್ವಾದ.
ಅತ್ತಿಗೆ ಆಶೀರ್ವಾದಿಸಿ.
ಎದ್ದೇಳು ಮೈದ, ಎದ್ದೇಳು. ಈ ಪುಣ್ಯದ ಭೂಮಿಯಲ್ಲಿ ನೀನೊಬ್ಬ ವೀರಪುತ್ರನಾಗಿ ಬಾಳಬೇಕೆಂಬುದೇ ಈ ನನ್ನ ಆಶೀರ್ವಾದವಪ್ಪ.
ಅಣ್ಣ, ಈ ಕಲಿಯುಗದಲ್ಲಿ ಘೋರ ಕೃತ್ಯಗಳನ್ನು ಮಾಡುವ ಕಿರಾತಕರ ಕರಳನ್ನು ಬಗೆದು ಭೂದೇವಿಗೆ ಸಮರ್ಪಿಸಿ ಈ ಪುಣ್ಯ ಭೂಮಿಯಲ್ಲಿ ವೀರಪುತ್ರನೆಂದು ಬರೆಯದಿದ್ದರೆ ನನ್ನ ಹೆಸರು ಗಂಡಗಲಿ ಹೇಮಂತರ ತಮ್ಮ ರಾಜೇಂದ್ರನಲ್ಲ.
ಆ ಸೋದರ, ನಿನ್ನ ನೌಕರಿಗೆ ಅಂದ ವಿಷಯ ಏನಾಯ್ತಪ್ಪ?
ನೌಕರಿ? ಇನ್ನೆಲ್ಲಿಂದ ಅಣ್ಣ ನಮ್ಮಂತ ಬಡವರಿಗೆ ನೌಕರಿ? ನೌಕರಿ ಎನ್ನುವ ನಾನು ನಿನಗೆ ನೀರೆರಚಿ ಬಂದೆ, ನಾನ್ ನಿನ್ನಲ್ಲೇ ಇರಬೇಕೆಂದು.
ಮೈದ, ಏನು ಮಾತನಾಡ್ತಾ ಇದ್ದೀಪ್ಪ? ಸ್ವಲ್ಪ ಏನಾಯ್ತಂತ ಬಿಡಿಸಿ ಹೇಳಿದ್ರೆ ತಾನೇ ನಮಗೂ ಸ್ವಲ್ಪ ಗೊತ್ತಾಗೋದು.
ಅತ್ತಿಗೆ, ಈಗಿನ ಕಾಲದಲ್ಲಿ ನೌಕರಿ ಪಡೆಯಬೇಕಾದರೆ ಲೆಕ್ಕವಿಲ್ಲದಷ್ಟು ಲಂಚ ಚೆಲ್ಲಬೇಕು ಈಗಿನ ಲುಚ್ಚಾಧಿಕಾರಿಗಳಿಗೆ.
ಏನಾಯ್ತು ಬಿಡಿಸಿ ಹೇಳಪ್ಪ ಸೋದರ.
ಅಣ್ಣ, ನಮ್ಮಂತರ ಬಡವರು ನೌಕರಿ ಮಾಡಬೇಕಾದ್ರೆ ಮೇಲಾಧಿಕಾರಿಗಳಿಗೆ ಲಂಚ ಕೊಟ್ಟರೆ ಮಾತ್ರ ಸಾಧ್ಯ. ಅದು ಅಲ್ಲದೆ ಇನ್ನು 3 ದಿನಗಳಲ್ಲಿ 5 ಲಕ್ಷ ರೂಪಾಯಿ ಕೊಡಬೇಕೆಂದು ಹೇಳಿದರು. ಅದಕ್ಕೆ ನೌಕರಿ ಬೇಡ ಅಂತ ನಿರ್ಧಾರ ಮಾಡಿ ಬಂದೆ ಅಣ್ಣ.
ಮೈದ, ಬಂದ ನೌಕರಿಗೆ ಹೋಗುದಿಲ್ಲ ಅಂತ ಹೇಳ್ತಾ ಇದ್ದಿಲ್ಲ, ಇನ್ನು ಮುಂದೆ ಏನು ಮಾಡ್ಬೇಕಂತ ಮಾಡ್ರಿಯಪ್ಪ?
ರೈತ, ಉತ್ತಮ ರೈತನಾಗಬೇಕೆಂದು ನಿರ್ಧಾರ ಮಾಡಿದ್ದೀನಿ ಅತ್ತಿಗೆ.
ಅಂದ್ರೆ ಈ ನಿನ್ನ ಮಾತಿನ ಅರ್ಥ?
ಅತ್ತಿಗೆ, ಇದ್ದೇ ಇದೆಯಲ್ಲ ಹಿರಿಯರು ಮಾಡಿದ ಆಸ್ತಿ, ಅದೇ ಹೊಲದಲ್ಲಿ ವ್ಯವಸಾಯ ಮಾಡಬೇಕೆಂದು ನಿರ್ಧಾರ ಮಾಡಿದ್ದೇನೆ ಅತ್ತಿಗೆ, ನಿರ್ಧಾರ ಮಾಡಿದ್ದೇನೆ.
ತಮ್ಮ ರಾಜೇಂದ್ರ, ನನ್ನ ತಮ್ಮ ಬಂದು ಪೊಲೀಸು, ಬಲ್ಲ ಲಾಯರು, ಇಲ್ಲ ಒಬ್ಬ ದೊಡ್ಡ ಡಾಕ್ಟರು, ದೊಡ್ಡ ಅಧಿಕಾರಿ ಆಗ್ತಾನೆ ಕನಸು ಕಂಡಿದ್ದ ಈ ಕಡ ಬಡವ. ಕನಸಿನ ಕಲ್ಪನೆ ಕಡಿಲಿಂದ ಕಮರಿ ಹೋಯಿತೆ ನನ್ನ ಮನಸ್ಸಿನಲ್ಲಿ.
ಹೌದು ಮೈದ್ನ, ನೀನು ನಮ್ಮಂತೆ ಹೊಲದಲ್ಲಿ ದುಡಿಯುವುದು ಬೇಡ ಅಂತ ನಿನ್ನನ್ನು ವಿದ್ಯಾಭ್ಯಾಸ ಕಲಿಸಿ ಶಾಲೆ ಕಲಿಸಿದ್ದಾರೆ. ಅದು ಅಲ್ಲದೆ ನೀನು ನೌಕರಿಗೆ ಹೋಗುದಿಲ್ಲ ಅಂತ ಹೇಳ್ತಾ ಇದ್ಯಾ. ನೀನು ನೌಕರಿ ಮಾಡಬೇಕು, ದೊಡ್ಡ ಅಧಿಕಾರ ಆಗಬೇಕಂತ ನಿಮ್ಮಣ್ಣ ಬೆಸ್ಟಾದಷ್ಟು ಕನಸು ಕಂಡಿದಾರಪ್ಪ.
ಅತ್ತಿಗೆ, ಒಬ್ಬ ಪೊಲೀಸ್ ಆದ್ರೆ ನಾಲ್ಕು ಜನ ಕಳ್ಳರಿಗೆ ಶಿಕ್ಷೆ ಕೊಡಿಸಬಹುದು. ಒಬ್ಬ ಲಾಯರ್ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು. ಹಾಗೆ ಒಬ್ಬ ಡಾಕ್ಟರ್ ಆದ್ರೆ ನಾಲ್ಕು ಜನರಿಗೆ ಜೀವ ಉಳಿಸಬಹುದು. ಅದೇ ಡಾಕ್ಟರ್, ಲಾಯರು, ಪೊಲೀಸು ಇವರಿಗಷ್ಟೇ ಏಕೆ? ಇವರಿಗಷ್ಟೇ ಏಕೆ? ಇಡೀ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನೇ ಈ ರೈತ. ಎಲ್ಲರೂ ಏನು ಬೇಕಾದ್ರೂ ಆಗಲಿ, ಒಬ್ಬ ರೈತನಾಗಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಬೇಕತ್ತಿಗೆ, ಪೂರ್ವ ಜನ್ಮದ ಪುಣ್ಯ ಬೇಕು. ಅದಕ್ಕೆ ಈ ದೃಢ ನಿರ್ಧಾರ ಮಾಡಿದ್ದೇನೆ, ನಾ ದೃಢ ನಿರ್ಧಾರ ಮಾಡಿದ್ದೇನೆ.
ತಮ್ಮ ರಾಜೇಂದ್ರ, ನಿನಗೊಂದು ಕಿವಿ ಮಾತು ಹೇಳಿ ಚೆನ್ನಾಗಿ ನೆನಪಿಟ್ಟುಕೊಳ್ಳಪ್ಪ.
ಅದು ಯಾವ ಮಾತು ಹೇಳಣ್ಣ?
ಇದು ಒಂದು ವಿಷ ತುಂಬಿದ ಸಾಮ್ರಾಜ್ಯ. ಇದರಲ್ಲಿ ಸೊಕ್ಕಿನ ಸೊಕ್ಕಿನ ಶ್ರೀಮಂತರಾದ ಆ ನರನಾಗರಂತ ಸೊಕ್ಕಿನ ಶ್ರೀಮಂತರ ದವಡಿಗೆ ಸಿಲುಕದಂತೆ ಬಾಳಿ ಬದುಕಬೇಕಪ್ಪ, ಬಾಳಿ ಬದುಕಬೇಕು. ಇದೇ ನೀನು ನನ್ನ ಕಿವಿ ಮಾತು.
ಅಣ್ಣ, ಅಂದು ಅಂದು ಅಣ್ಣ ಅಂದು ಪರಕೀಯರೊಡನೆ ಹೋರಾಡಿ ವೀರ ಪರಾಕ್ರಮಿ ಎಂದ ಬಿರುದು ಪಡೆದ ಆ ಸಂಗೊಳ್ಳಿ ರಾಯಣ್ಣ. ಅಣ್ಣ, ಆ ವಿಷ ತುಂಬಿದ ನರನಾಗ ನನ್ನ ವಿಷಯಕ್ಕೆ ತಲೆ ಹಾಕಿದರೆ ಆ ಗಡ ಸರ್ಪಗಳಿಗೆ ಗಂಡುಗಡ ನಾನಾಗುವೆ ಈ ಪುಣ್ಯ ಭೂಮಿಯಲ್ಲಿ.
ಹೌದಪ್ಪ ಮೈದ್ನ, ಈ ಊರಿನ ಕಾಮದ ಕನ್ಯರ ಕಣ್ಣು ನಿನ್ನ ಮೇಲೆ ಬೀಳಬಾರದು. ಆ ರೀತಿ ಬದುಕಬೇಕಪ್ಪ ನೀನು ಈ ಭೂಮಿಯಲ್ಲಿ.
ಅತ್ತಿಗೆ, ಕಾಮದಿಂದ ನೋಡಿದ ನಾರಿಯರ ಕಣ್ಣುಗಳನ್ನು ಕಿತ್ತೆಸೆದು ತಕ್ಕ ಉತ್ತರ ಕೊಟ್ಟು ತಾಯಿಗೆ ಮಗನಾಗಿ, ತಂಗಿಗೆ ಅಣ್ಣನಾಗಿ ಈ ಕನ್ನಡ ಭುವನೇಶ್ವರ ವೀರಪತ್ರನಾಗುವೆ ಈ ನಾಡಿನಲ್ಲಿ. ಇದೇ ಈ ರಾಜೇಂದ್ರ ಜೀವನದ ಹೋರಾಟ.
ತಮ್ಮ ರಾಜೇಂದ್ರ, ನೀನಾಡು ಬಡವನ ಕೋಪ ದವಡಿಯ ಮೂರವಾಗಬಾರದಪ್ಪ.
ಅಣ್ಣ, ಯಾಕೆ ನನ್ನ ಮೇಲೆ ಅಪನಂಬಿಕೆ? ಅಣ್ಣ, ಇವನು ಅಂತಿಂತ ಗಂಡ ಅಲ್ಲ. ಇಡೀ ಬ್ರಹ್ಮಾಂಡವನ್ನೇ ಇಬ್ಬಾಗ ಮಾಡಬಲ್ಲೆ, ಸಮುದ್ರವನ್ನೇ ಗುಡುಗು ಹೊಡೆದು ಕಡಲಾಗಿ ಹರಿಸಬಲ್ಲೆ. ಈ ವಜ್ರ ಮುಷ್ಟಿಯಿಂದ ಆಕಾಶಕ್ಕೆ ಗುದ್ದಿ ಗುಡುಗು ಸಿಡಿಲು ಅಪ್ಪಳಿಸುವಂತೆ ಮಾಡಬಲ್ಲೆ ಅಣ್ಣ.
ತಮ್ಮ ರಾಜೇಂದ್ರ, ನೀನಾಡುವ ನುಡಿ ಕೇಳಿದರೆ ಹಸಿದು ಹೊಟ್ಟೆ ಕೂಡ ಇಂಗಿ ಕುಡಿದ ಹಾಲು ಕುಡಿದಷ್ಟು ಸಂತೋಷವಾಯ್ತಪ್ಪ, ಸಂತೋಷವಾಯಿತು.
ಹಾ ಮೈದ್ನ, ಹೊರಗಡೆ ಹೋಗಿ ದಣಿದು ಬಂದ್ರು. ಮೊದಲು ಕೈ ಕಾಲು ಮುಖ ತೊಳೆದುಕೊಂಡು ಬಾ, ಊಟ ಮಾಡುವಂತೆ.
ಅತ್ತಿಗೆ, ಊಟ ಮಾಡುವುದಕ್ಕಿಂತ ಪೂರ್ವದಲ್ಲಿ ನಿಮ್ಮ ಬಾಯಿಂದ ಒಂದು ಮಧುರವಾದ ಗೀತೆ ಕೇಳಬೇಕೆಂಬ ಆಸೆಯಾಗಿದೆ ಅತ್ತಿಗೆ.
ಆಯ್ತಪ್ಪ, ನಿನ್ನ ಇಷ್ಟದಂತೆ ಆಗಲಿ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು ಮಾಯ ಮಮದಾಗಿ ಉಳಿದಾಗಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವೋ, ಅದರಲ್ಲಿ ನಾವೀಗ ನೆಪ ಮಾತ್ರವೋ. ಈ ಲೋಕವೇ ಎಂಬ ಚದುರಂಗವೋ, ಅದರಲ್ಲಿ ನಾವೀಗ ನೆಪ ಮಾತ್ರವೋ. ಎದುರಲ್ಲಿ ಬೀದಿ ಇರುವಾಗ, ಕಾಲದಿ ನಾವು ತಡಿವಾಗ, ಕಾಲಚಕ್ರದಲ್ಲಿ ನಮ್ಮನ್ನೊಂದು ಗುಡಿ, ಕಾಲಚಕ್ರದಲ್ಲಿ ನಮ್ಮನ್ನೊಂದು ಗುಡಿ ಮಾಯ ಮಮದಾಗಿ ಉಳಿದಾಗಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು ಮಾಯ ಮಮದಾಗಿ ಉಳಿದಾಗಿದೆ. ಲಾ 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 ಲಾ.
ರೀ, ಏನ್ರಿ, ಹೊಟ್ಟೆ ತುಂಬಾ ಊಟ ಮಾಡಿ ಇಷ್ಟೊಂದು ಮಂಬಾಗಿದ್ದೀರಾ? ಬನ್ನಿ, ಒಳಗಡೆ ಹುಗ್ಗಿ ಹೋಳ್ಗೆ ಮಾಡಿದ್ರಿ, ಹೊಟ್ಟೆ ತುಂಬಾ ಊಟ ಮಾಡೋರಂತೆ.